ದುಂಡು ಮೇಜಿನ ಸಮ್ಮೇಳನಗಳ ಬಗ್ಗೆ ನಾವು ನಿನ್ನೆ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಪ್ರಥಮ ದುಂಡು ಮೇಜಿನ ಸಮ್ಮೇಳನ ಹತ್ತೊಂಬತ್ ನೂರ ಮೂವತ್ತು ನವೆಂಬರ್ ಹನ್ನೆರಡು, ಅಲ್ಲಿಂದ ಜನವರಿ ಹತ್ತೊಂಬತ್ತು ಹತ್ತೊಂಬತ್ ನೂರ ಮೂವತ್ತೊಂದರವರೆಗೆ ನಡೀತದೆ. ಅದೇನ್ ಬೇಡ, ಎಂಡಿಂಗ್ ಏನ್ ಬೇಡ, ಎಲ್ಲಿ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಕೇಳ್ತಾನೆ. ಎರಡನೇ ದುಂಡು ಮೇಜಿನ ಸಮ್ಮೇಳನ ಸೆಪ್ಟೆಂಬರ್ ಏಳು ಹತ್ತೊಂಬತ್ ನೂರ ಮೂವತ್ತೊಂದು. ಮೂರನೇ ದುಂಡು ಮೇಜಿನ ಸಮ್ಮೇಳನ ನವೆಂಬರ್ ಹದಿನೇಳು ಹತ್ತೊಂಬತ್ ನೂರ ಮೂವತ್ತೆರಡು. ನವೆಂಬರ್ ಆಗ್ಲೇ ನಾ ಸೆಪ್ಟೆಂಬರ್ ಅಂದ್ರೆ ನವೆಂಬರ್, ಅದು ನವೆಂಬರ್ ಹದಿನೇಳು ಹತ್ತೊಂಬತ್ ನೂರ ಮೂವತ್ತೆರಡು. ಮೂರು ದುಂಡು ಮೇಜಿನ ಸಮ್ಮೇಳನಗಳು ಇವು ಎಲ್ಲಿ ನಡೆದು ಅಂದ್ರೆ ಇಂಗ್ಲೆಂಡ್ ದೇಶದ ಲಂಡನ್ನಲ್ಲಿ ಏನು ಥೇಮ್ಸ್ ನದಿಯ ದಡದ ಮೇಲೆ ರಾಯಲ್ ಗ್ಯಾಲರಿ ಹೌಸ್ ಅಂತ ಕರಿತೀವಿ. ಮೊಟ್ಟ ಮೊದಲ ಬಾರಿಗೆ ಭಾರತೀಯರೊಂದಿಗೆ ಸಮಾನ ವೇದಿಕೆ ಹಂಚಿಕೊಂಡಂತ ಮೊದಲ ಕಾರ್ಯಕ್ರಮ ಇದು. ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಂಡವರು, ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಂಡಂತ ವ್ಯಕ್ತಿಗಳನ್ನ ನಾವು ನೋಡಿದಾಗ ನಾನು ಆಗಲೇ ಹೇಳ್ತಾ ಇದ್ದೆ, ನಿನ್ನೆ ಹೇಳ್ತಾ ಇದ್ದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸರ್ ಮಿರ್ಜಾ ಇಸ್ಮಾಯಿಲ್ ಮತ್ತೆ ಮೊಹಮ್ಮದ್ ಅಲಿ ಜಿನ್ನಾ. ವಿಶೇಷ ಇದು. ಹಾಗಾದ್ರೆ ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಗಾಂಧಿ ಹೋದ್ರು. ಎರಡನೇ ದುಂಡು ಮೇಜಿನ ಸಮ್ಮೇಳನ ಗಾಂಧಿ ಹೋದಾಗ ಅವರಿಗೆ ಅಲ್ಲಿ ಅವಮಾನ ಆಯ್ತು. ಗಾಂಧೀಜಿಯವರ ಮಾತುಗಳನ್ನ ಅಲ್ಲಿ ಕೇಳಲಿಲ್ಲ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಪ್ರಯತ್ನಗಳನ್ನ ಮಾಡಿದರೆ ಗಾಂಧೀಜಿಯವರು ಪ್ರಶ್ನೆ ಕೇಳ್ತಾರೆ, ನೀವು ದುಂಡು ಮೇಜಿನ ಸಮ್ಮೇಳನಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಬೇಡಿಕೆ ಏನಂದಾಗ ಅವರು ಅಖಂಡ ಭಾರತ ದೇಶಕ್ಕೆ ಸ್ವರಾಜ್ಯವನ್ನು ಕೇಳ್ತಾರೆ. ನಮ್ಮ ಭಾರತ ದೇಶಕ್ಕೆ ನಮ್ಗೆ ಸ್ವರಾಜ್ಯ ಕೊಡ್ರಿ, ಸ್ವತಂತ್ರ ಕೊಡ್ರಿ. ಗಾಂಧೀಜಿಯವರ ಸ್ವರಾಜ್ಯದ ಕೂಗು ಸಂತೆಯಲ್ಲಿ ಕೂಗಿದಂತಾಯಿತು ಅಂತ. ಗಾಂಧೀಜಿಯವರ ಸ್ವರಾಜ್ಯದ ಕೂಗು ಸಂತೆಯಲ್ಲಿ ಕೂಗಿದಂತಾಯಿತು ಅನ್ನುವಂಥ ಮಾತನ್ನು ಹೇಳಿದವರು ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ. ಆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಬರಗಲ್ಲಿ ಬರ್ತಾರೆ. ಬಂದು ಗಾಂಧಿ ಎಂಬತ್ತು ಸಾವಿರ ಜನರೊಂದಿಗೆ ಎರಡನೇ ನಾಗರಿಕ ಕಾನೂನುಭಂಗ ಚಳವಳಿಯನ್ನು ಆರಂಭ ಮಾಡ್ತಾರೆ. ಆ ಎರಡನೇ ನಾಗರಿಕ ಕಾನೂನುಭಂಗ ಚಳವಳಿಯಲ್ಲಿ ಅನೇಕ ನಾಯಕರವರನ್ನು ಬೆಂಬಲಿಸಿದರು. ಎಂಬತ್ತು ಸಾವಿರ ಜನದಕ್ಕೆ ಸಪೋರ್ಟ್ ಮಾಡಿದರು. ಆದರೆ ಬ್ರಿಟಿಷರು ಆ ದಂಗೆಯನ್ನು ಶಮನ ಮಾಡುವಲ್ಲಿ ಯಶಸ್ವಿಯಾದರು. ಲಾರ್ಡ್ ವೆಲ್ಲಿಂಗ್ಟನ್ ಅನ್ನುವಂಥ ವ್ಯಕ್ತಿ ಆ ದಂಗೆಯನ್ನು ಶಮನ ಮಾಡ್ತಾನೆ. ಲಾರ್ಡ್ ವೆಲ್ಲಿಂಗ್ಟನ್ ಅನ್ನುವಂಥ ವ್ಯಕ್ತಿ ಆ ದಂಗೆಯನ್ನು ಶಮನ ಮಾಡಿ ಗಾಂಧೀಜಿಯವರನ್ನ ಪುನಾದ ಯರವಾಡ ಜೈಲಿನಲ್ಲಿ ಬಂಧಿಸ್ತಾರೆ. ಆದರೆ ಗಾಂಧಿ ಇಲ್ಲಿ ಮತೀಯ ಕೊಡುಗೆಯನ್ನು ವಿರೋಧ ಮಾಡಿದರು. ಮತೀಯ ಘೋಷಣೆ ಅಂತ ಕರಿತೀವಿ, ಆ ಡಿಕ್ಲರೇಷನ್ ಆಫ್ ವೋಟ್ ಅಂತ ಕರಿತೀವಲ್ಲ, ಆ ಕೋಮು ಮತೀಯ ಘೋಷಣೆಯನ್ನ ವಿರೋಧ ಮಾಡಿ ಗಾಂಧೀಜಿಯವರು ಯಾಕೆ ಆ ತರ ಇದು ಆಯ್ತು ಅಂದ್ರ, ಮತೀಯ ಘೋಷಣೆ ನೀಡಿದವರು ಯಾರಂದ್ರೆ ಬ್ರಿಟನ್ ಪ್ರಧಾನಿ ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ. ಸೆಕೆಂಡ್ round table conference ಅಂತ ಏನ್ ಕರಿತೀವಲ್ಲ, ಆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮತೀಯ ಕೊಡುಗೆಯನ್ನು ಕೊಟ್ಟರು. ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಯಾವ ಪಕ್ಷಕ್ಕೆ ಸೇರಿದವರು ಅಂದ್ರೆ ಕನ್ಸರ್ವೇಟಿವ್ ಪಕ್ಷಕ್ಕೆ ಸೇರಿದವರು. ಮತೀಯ ಘೋಷಣೆ ಸಂದರ್ಭದಲ್ಲಿ ಭಾರತದ ವೈಸರಾಯ ಯಾರಾಗಿದ್ರು ಅಂದ್ರೆ ಲಾರ್ಡ್ ವೆಲ್ಲಿಂಗ್ಟನ್ ಅಂತ ಕರಿತೀವಿ. ಹಾಗಾದ್ರೆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಈ ಮತೀಯ ಘೋಷಣೆಯ ಪ್ರಮುಖ ಅಂಶಗಳೇನಾಗಿದ್ದು ಅಂತಂದ್ರೆ, ಮುಸ್ಲಿಮರು ಅಲ್ಪಸಂಖ್ಯಾತರಾಗಿರುವ ಪ್ರಾಂತ್ಯಗಳಲ್ಲಿ ಮುಸ್ಲಿಮರಿಗೆ ಆದ್ಯತೆ ಮತ್ತು ಮೀಸಲಾತಿಯನ್ನು ಕಲ್ಪಿಸುವುದು, ಹಿಂದುಳಿದ ಅಲ್ಪಸಂಖ್ಯಾತರಾದ ಪ್ರಾಂತ್ಯಗಳಲ್ಲಿ ಯಾವುದೇ ವಿಶೇಷ ಸೌಲಭ್ಯ ನೀಡ ಏನು ನೀಡಲಿಲ್ಲವಾಗಿದ್ದರಿಂದ ಗಾಂಧೀಜಿಯವರು ಏನ್ ಮಾಡಿದಾರಂದ್ರ ಈ ಮತೀಯ ಕೊಡುಗೆ ಮತೀಯ ಕೊಡುಗೆ ಇದೆಯಲ್ಲ, ಇದು ಕಮ್ಯುನಲ್ ಅವಾರ್ಡ್ ಅಂತ ಕರಿತೀವಿ. ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಆ ನಿಮ್ನ ವರ್ಗದವರಿಗೆ, ಶೋಷಿತ ವರ್ಗದವರಿಗೆ ನಮಗೆ ಆ ಏನು ಪ್ರತ್ಯೇಕವಾಗಿರುವಂಥ ಚುನಾವಣಾ ಮತಗಟ್ಟೆ ಬೇಕು ಅಂತ ಹೇಳಿ ವಾದ ಮಾಡಿದ್ರು. ಪ್ರಥಮ ದುಂಡು ಮೇಜಿನ ಸಮ್ಮೇಳನದಲ್ಲಿ ವಾದ ಮಾಡಿದ್ರು. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅವರಿಗೆ ಅದಕ್ಕೆ ಅವಕಾಶ ಕೊಟ್ಟರು. ಅದನ್ನು ವಿರೋಧ ಮಾಡಿ ಗಾಂಧಿ ಅವರು ಏನ್ ಮಾಡಿದಾರೆ ಅಂದ್ರೆ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಾರೆ. ಅವ್ರು ಹೇಳಿದ್ರು, ಇಂಗ್ಲೆಂಡದ ಪ್ರಧಾನಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಅವರು ಮುಸ್ಲಿಮರಿಗೆ ಮತ್ತು ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆ ಕಲ್ಪಿಸಿದ್ದನ್ನ ಮತೀಯ ಘೋಷಣೆ ಅಂತ ಕರಿತೀವಿ, ಅದನ್ನ ಕಮ್ಯುನಲ್ ಅವಾರ್ಡ್ ಅಂತ ಕರಿತೀವಿ. ಅವಾಗ ಅಸ್ಪೃಶ್ಯರನ್ನ ಹಿಂದೂಗಳಿಂದ ಪ್ರತ್ಯೇಕ ವರ್ಗವೆಂದು ಪರಿಗಣಿಸಿ ಪ್ರತ್ಯೇಕ ಮತದಾನ ವ್ಯವಸ್ಥೆ ಕಲ್ಪಿಸಿದ್ದನ್ನು ಗಾಂಧಿ ವಿರೋಧ ಮಾಡ್ತಾರೆ. ಗಾಂಧಿ ಅಂತಾರೆ ಏನು, ಹಿಂದೂ ಧರ್ಮವನ್ನು ಬಿಟ್ಟು ಅಖಂಡ ಹಿಂದೂ ಧರ್ಮ ಏನಿದೆಯಲ್ಲ, ಆ ಅಖಂಡ ಹಿಂದೂ ಧರ್ಮದ ಎಲ್ಲವುಗಳನ್ನ ಒಂದುಗೂಡಿಸುವ ಪ್ರಯತ್ನವನ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಗಾಂಧಿ ಒಂದು ಶಪಥವನ್ನು ಮಾಡ್ತಾರೆ. ಹಿಂದೂ ಧರ್ಮವನ್ನು ನೀವು ಏನು ಇವತ್ತ ನಿಮ್ನ ವರ್ಗದವರು, ಶೋಷಿತ ವರ್ಗದವರು ಅಂತ ಏನು ಗುರುತಿಸ್ತಿರಲ್ಲ, ಅವರನ್ನು ನೀವು ದಯವಿಟ್ಟು ಹಿಂದೂ ಧರ್ಮದಿಂದ ಸಪರೇಟ್ ಮಾಡಬಾರದು ಅಂತ ಗಾಂಧಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದನ್ನೇ ನಾವು ಬಹುಶಃ ಭಾರತದ ಇತಿಹಾಸದಲ್ಲಿ ಪುನಾ ಫ್ಯಾಕ್ಟ್ ಅಂತ ಕರಿತೀವಿ. ಪುನಾ ಫ್ಯಾಕ್ಟ್ ಅಂದ್ರೆ ಒಂದೇ, ಪುನಾ ಒಪ್ಪಂದ ಅಂದ್ರೆ ಒಂದೇ. ನಿನ್ನೆ ನಾನು ಇಲ್ಲಿಗೆ ಸ್ಟಾಪ್ ಸ್ಟಾಪ್ ಮಾಡಿದ್ದೆ. ಅಂದ್ರೆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಮತೀಯ ಘೋಷಣೆಯನ್ನ ಕೊಟ್ಟಾಗ ಅದರ ವಿರುದ್ಧ ಗಾಂಧಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು. ಎಲ್ಲಿ? ಪುನಾದ ಯರವಾಡ ಜೈಲಿನಲ್ಲಿ. ಪುನಾದ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಾಗ ಬಹುಶಃ ಅವರ ಆರೋಗ್ಯದಲ್ಲಿ ಏರುಪೇರುಗಳಾಗ್ತವೆ. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಅವರು ಉಪವಾಸವನ್ನು ಕೈಗೊಳ್ತಾರೆ. ಸುಮಾರು ಆರು ದಿನಗಳ ಕಾಲ ಉಪವಾಸವನ್ನು ಮಾಡುವ ಸಮಯದಲ್ಲಿ ಮುಂಬೈನ ದಲಿತ ಮುಖಂಡರಾಗಿರುವಂತ, ಶೋಷಿತ ವರ್ಗದ ಮುಖಂಡರಾಗಿರುವಂತ ಎಂ ಸಿ ರಾಜ್ ಅವರಿಗೆ ಈ ವಿಷಯ ಗೊತ್ತಾಗ್ತದೆ. ಎಂ ಸಿ ರಾಜ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೇಳಿದ್ರು, ಇಲ್ಲ ಅವರ ಆರೋಗ್ಯದಲ್ಲಿ ಏರ್ಪೇರಾಗ್ತಾ ಇದೆ, ಗಾಂಧೀಜಿಯವರ ಆರೋಗ್ಯದಲ್ಲಿ ಏರ್ಪೇರಾಗ್ತಾ ಇದೆ, ದಯವಿಟ್ಟು ಅವರೊಂದಿಗೆ ನಾವು ಒಂದು ಒಪ್ಪಂದವನ್ನು ಮಾಡ್ಕೊಳ್ಳೋಣ ಅಂದಾಗ ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿಗೆ ಬಹಳಷ್ಟು ನೋವಾಗ್ತದೆ. ಒಲ್ಲದ ಮನಸ್ಸಿನಿಂದ ಯಾಕೆ ಹಿಂಗ್ ಮಾಡ್ತಾ ಇದ್ದಾರ ಗಾಂಧೀಜಿಯವರು ಅಂತ ತಿಳ್ಕೊಂಡು ಹತ್ತೊಂಬತ್ ನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರರಂದು ಪುನಾದ ಯರವಾಡ ಜೈಲಿನಲ್ಲಿ ಗಾಂಧೀಜಿಯವರ ಪರವಾಗಿ ಮದನ್ ಮೋಹನ್ ಮಾಳವಿಯವರು ಸಹಿ ಮಾಡಿದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಎಂ ಸಿ ರಾಜ್ ಅವರು ಸಹಿ ಮಾಡ್ತಾರೆ. Very important. ಮೊದಲನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹರಿಜನರಿಗೆ ಪ್ರತ್ಯೇಕ ಮತಗಟ್ಟೆ ಬೇಡಿಕೆಯನ್ನು ಇಟ್ಟಿದ್ರು. ಹರಿಜನರು ಹಿಂದೂ ಧರ್ಮದ ಭಾಗವಾಗಿದ್ದು ಹಿಂದೂ ಧರ್ಮದಲ್ಲೇ ಹರಿಜನರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳಿ ಗಾಂಧಿ ವಾದ ಮಾಡ್ತಾರೆ. ಹಿಂದೂ ಧರ್ಮ ಬಿಟ್ಟು ಹೊರಗಡೆ ಹೋಗಬಾರದು. ನನಗೆ ನಿನ್ನೆ ಯಾರೋ ಒಬ್ಬ ವಿದ್ಯಾರ್ಥಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಕ್ಲಾಸ್ ಮಾಡ್ರಿ ಅಂತ, ಹಂಡ್ರೆಡ್ ಪರ್ಸೆಂಟ್ ಕ್ಲಾಸ್ ಮಾಡ್ತೇನೆ. ಅವ್ರು ನಡೆದ ಬಂದ ದಾರಿ, ಬಹುಶಃ ಯಾರೂ ನಡೆಯದ ದಾರಿಯಲ್ಲಿ, ಯಾರೂ ತುಳಿಯದ ದಾರಿಯಲ್ಲಿ ಅವರು ಸಾಗಿ ಬಂದರು. ಕುವೆಂಪು ಅವರೊಂದು ಮಾತು ಹೇಳ್ತಾರೆ. ಯಾಕಂದ್ರೆ ಕುವೆಂಪು ಅವರ ಅವ್ರು ಬರೆದ ಯಾವ್ದವರ ನಾಡಗೀತೆಗೆ ನೂರರ ಸಂಭ್ರಮ ಪ್ರೆಸೆಂಟ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾಡಗೀತೆಯನ್ನು ಬರೀತಾರೆ. ಅದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದ ನಾಡಗೀತೆ ಉಯಿಲುಗೋಳ್ ನಾರಾಯಣ ಅವರು ಬರೆದ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡುವಾಗಿತ್ತು. ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಹುಟ್ಟುವಾಗ ಪ್ರತಿ ಮಗು ವಿಶ್ವ ಮಾನವನಾಗಿ ಹುಟ್ಟುತ್ತಾನೆ, ಕುಟುಂಬ ಸಮಾಜ ಆತನನ್ನು ಸಂಕುಚಿತ ಮಾನವನಾಗಿ ಮಾಡ್ತದೆ, ಶಿಕ್ಷಣ ಆತನನ್ನು ವಿಶ್ವ ಮಾನವನಾಗಿ ಮಾಡ್ತನ್ನೋದಕ್ಕೆ ಸಾಕ್ಷಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ನಡೆದ ಬಂದ ದಾರಿ ಎಷ್ಟು ಅದ್ಭುತವಾಗಿತ್ತು, ಅವ್ರು ಎಷ್ಟು ಕಷ್ಟಗಳನ್ನ ಸಾಗಿ ಬಂದರು.
ಅವ್ರಿಗಾಗಿರುವಂಥ ಅವಮಾನಗಳು, ಅಪಮಾನಗಳು, ಭಾರತ ಸಂವಿಧಾನ ರಚನೆ ಮಾಡ್ಲಕ್ಕೆ ಅವರು ಎಷ್ಟು ಕಷ್ಟಪಟ್ಟರು, ಆ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸುವಾಗ ಅವ್ರಿಗಾಗಿರುವಂಥ ಆ ನೋವುಗಳು, ಅವರ ಶಿಕ್ಷಣವನ್ನು ಪಡೆಯುವ ಸಮಯದಲ್ಲಿ ಅವ್ರಿಗೆ ಆಗಿದಂಥ ನೋವುಗಳು, ಅವರು ಆಗಲ್ ಆಲ್ರೆಡಿ ಅವರು ಜಾಬ್ ತೊಗೊಂಡ್ರು ಕೂಡ ಒಂದು ದೊಡ್ಡ ಸಂಸ್ಥಾನದಲ್ಲಿ ಸೇವೆ ಮಾಡಿದ್ರು ಕೂಡ ಅವ್ರಿಗೆ ಆ ಸಂದರ್ಭದಲ್ಲಿ ಕೊಟ್ಟಂತ ಕಿರುಕುಳದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಸ್ನೇಹಿತರೆ. ಇಲ್ಲಿ ಏನು ಹರಿಜನರನ್ನು ಹಿಂದೂ ಧರ್ಮದ ಭಾಗವಾಗಿದ್ದು ಹಿಂದೂ ಧರ್ಮದಲ್ಲೇ ಹರಿಜನರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತೇಳಿ ಗಾಂಧೀಜಿಯವರು ವಾದ ಮಾಡ್ತಾರೆ. ಅವಾಗ ಹರಿ ಹರಿಜನರನ್ನ ಹಿಂದುಳಿದ ಪ್ರತ್ಯೇಕ ವರ್ಗವೆಂದು ಪರಿಗಣಿಸಿ ಪ್ರತ್ಯೇಕ ಮತದಾನವನ್ನ ಗಾಂಧಿ ತೀವ್ರವಾಗಿ ವಿರೋಧ ಮಾಡ್ತಾರೆ. ಅಂದ್ರೆ ಹಿಂದೂ ಧರ್ಮ ಬಿಟ್ಟು ಹರಿಜನರನ್ನು ಸಪ್ರೇಟ್, ಇವತ್ತು ಶೋಷಿತ ವರ್ಗದವರು, ಸವರ್ಣೀಯರಿಂದ ತುಳಿತಕ್ಕೊಳಗಾದಂಥ ಜನಾಂಗಕ್ಕೆ ಒಂದು ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಕೊಡಬೇಕು ಅಂತೇಳಿ ಇಂಗ್ಲೆಂಡದ ಪ್ರಧಾನಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಅನೌನ್ಸ್ ಮಾಡ್ತಾನೆ. ಇದನ್ನು ಗಾಂಧಿ ವಿರೋಧ ಮಾಡಿ ಫೈನಲ್ ಆಗಿ ಭಿನ್ನಾಭಿಪ್ರಾಯಗಳನ್ನ ಕೊನೆ ಕೊನೆಗಾಣಿಸುವ ಸಲುವಾಗಿ, ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಗಾಂಧೀಜಿಯವರ ಮಧ್ಯೆ ಭಿನ್ನಾಭಿಪ್ರಾಯಗಳನ್ನ ಸರಿದೂಗಿಸುವ ಸಲುವಾಗಿ ಮದನ್ ಮೋಹನ್ ಮಾಳವೀಯ ಮತ್ತು ಎಂ ಎ ರಾಜ್ ಅನ್ನುವಂಥ ವ್ಯಕ್ತಿಗಳ ನಾಯಕತ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರಂದು ಒಂದು ಒಪ್ಪಂದ ಜರುಗ್ತದೆ. ಅದನ್ನೇ ನಾವು ಪುನಃ ಒಪ್ಪಂದ ಅಂತ ಕರಿತೀವಿ, ಪುನಃ ಫ್ಯಾಕ್ಟ್ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಡೇಟ್ ಸಹಿತ ಕೇಳುವಂತ ಸಾಧ್ಯತೆ ಇದೆ, ಯಾರದಕ್ಕೆ ಸಹಿ ಮಾಡಿದ್ರು ಅಂತ ಕೇಳುವ ಸಾಧ್ಯತೆಗಳದಾವೆ. ಮತ್ತೆ ಏನಿದು ಪುನಃ ಒಪ್ಪಂದದ ಮುಖ್ಯಾಂಶಗಳೇನಿದ್ದು? ಪುನಃ ಒಪ್ಪಂದದಲ್ಲಿ ಏನ್ ಬರೆಯಲಾಗಿತ್ತಂದ್ರ ಪ್ರತ್ಯೇಕ ಮತಗಟ್ಟೆಯ ಬದಲು ಹರಿಜನರಿಗೆ ಜಂಟಿ ಮತಗಟ್ಟೆಯನ್ನು ಕಲ್ಪಿಸಬೇಕು ಅಂತ. ಸ್ವಲ್ಪ ಮೀಸಲಾತಿಗಿಂತ ಸ್ವಲ್ಪ ಒಂದು ಹಂತ ಅದು ಜಂಟಿ ಮೀಸಲಾತಿಯನ್ನು ಕಲ್ಪಿಸಬೇಕು. ಹರಿಜನರಿಗೆ ಪ್ರಾಂತೀಯ ಶಾಸನ ಸಭೆಗಳಲ್ಲಿ, ಅಂದ್ರೆ ಪ್ರಾಂತ್ಯ ರಾಜ್ಯ ಮಟ್ಟ ಅಂತ ಏನು ಕರಿತೀವಲ್ಲ, ಅಲ್ಲಿ ಎಪ್ಪತ್ತೊಂದರ ಸ್ಥಾನದ ಬದಲಾಗಿ ನೂರ ನಲವತ್ತೆಂಟು ಸ್ಥಾನಗಳ ಮೀಸಲ ಪ್ರಮಾಣ ಜಾಸ್ತಿ ಮಾಡಬೇಕು ಅಂತ. ಪ್ರತ್ಯೇಕ ಮತಗಟ್ಟೆಯ ಬದಲು ಹರಿಜನರಿಗೆ ಜಂಟಿ ಮತಗಟ್ಟೆಯನ್ನು ಕಲ್ಪಿಸಬೇಕು. ಹರಿಜನರಿಗೆ ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಮೀಸಲಿದ್ದ ಸ್ಥಾನಗಳನ್ನ ಎಪ್ಪತ್ತೊಂದರಿಂದ ನೂರ ನಲವತ್ತೆಂಟಕ್ಕೆ ಹೆಚ್ಚಿಸಬೇಕು. ನಾಗರಿಕ ಸೇವೆಯಲ್ಲಿ ಹರಿಜನರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು. ಕೇಂದ್ರ ಶಾಸನ ಸಭೆಗಳಲ್ಲಿ ಶೇಕಡ ಹದಿನೆಂಟರಷ್ಟು ಸ್ಥಾನಗಳನ್ನು ಕೊಡಬೇಕು ಅಂತ. ನೋಡಿ ಎಷ್ಟು ಅದು ವಿಶೇಷ ಇದೆ ಪುನಃ ಒಪ್ಪಂದದ ವಿಶ ವೈಶಿಷ್ಟ್ಯತೆ ಅದು. ಇನ್ನು ಪುನಃ ಒಪ್ಪಂದ ವಯಸ್ಕ ಮತದಾನಕ್ಕೆ ಏನು ಪ್ರಸ್ತಾಪವನ್ನು ಸಲ್ಲಿಸ್ತದ. ವಯಸ್ಕ ಮತದಾನದ ಬಗ್ಗೆ ಶಿಫಾರಸು ಮಾಡಿದ ಆಯೋಗ ಯಾವುದಂದ್ರ ಲೋಥಿಯಂ ಆಯೋಗ. ನೆನ್ಪಿಡಿ, ಇದು ಕ್ವಶನ್ ಆಗಿದೆ. ಲೋಥಿಯಂ ಆಯೋಗ ಅಂದ್ರ ಇಲ್ಲಿ ಎರಡು ಪಾಯಿಂಟ್ ನೆನ್ಪಿಡ್ರಿ. ಪ್ರಾಂತೀಯ ಸ್ಥಾನಗಳಲ್ಲಿ ಎಪ್ಪತ್ತೊಂದರಿಂದ ನೂರ ನಲವತ್ತೆಂಟಕ್ಕೆ ಹೆಚ್ಚಿಸುವುದು. ಇನ್ನು ಕೇಂದ್ರ ಶಾಸನ ಸಭೆಗಳಲ್ಲಿ ಕೇಂದ್ರದಲ್ಲಿ ಹದಿನೆಂಟಕ್ಕೆ ಹದಿನೆಂಟರಷ್ಟು ಸ್ಥಾನಗಳನ್ನು ಹರಿಜನರಿಗೆ ಮೀಸಲಿಡಬೇಕು ಅಂತ ಹೇಳಿ ಗಾಂಧೀಜಿಯವರು ಪುನಃ ಒಪ್ಪಂದದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಹರಿಜನರ ಏಳಿಗೆಗಾಗಿ ಗಾಂಧೀಜಿಯವರು ಒಂದು ಸಂಘಟನೆ ಪ್ರಾರಂಭ ಮಾಡಿದರು, ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧ ಸಂಘಟನೆ. ಇದು ಕ್ವಶನ್ ಆಗಿದೆ ನೋಡಿ. ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧ ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ಅದರ ಮೊದಲ ಅಧ್ಯಕ್ಷರಾದವರು ಯಾರಂದ್ರೆ ಮದನ್ ಮೋಹನ್ ಮಾಳವೀಯ.
ಪುನಃ ಒಪ್ಪಂದದ ನಂತರ ಗಾಂಧೀಜಿಯವರು ಪ್ರಾರಂಭ ಮಾಡಿದ ಸಂಘಟನೆ ಹೆಸರೇನು? mahatma gandhiji ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧ ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧ ಸಂಘಟನೆಯ ಮೊದಲ ಅಧ್ಯಕ್ಷರಾಗಿ ಮದನ್ ಮೋಹನ್ ಮಾಳವೀಯವರು ಆಯ್ಕೆ ಆಗ್ತಾರೆ. ಹಾಗಾದ್ರೆ ಗಾಂಧೀಜಿಯವರು ಒಂದು ಪತ್ರಿಕೆಯನ್ನು ಬರಿತಾ ಇದ್ದಾರೆ ನಮ್ಮ ದೇಶದಲ್ಲಿ, ಯಂಗ್ ಇಂಡಿಯಾ ಅಂತ. ಆ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆಯನ್ನ ಹತ್ತೊಂಬತ್ ನೂರ ಮೂವತ್ತ್ ಮೂರರಲ್ಲಿ ಅದನ್ನು ಹರಿಜನ ಪತ್ರಿಕೆಯನ್ನಾಗಿ ಪರಿವರ್ತನೆ ಮಾಡಿದ್ರು. ಹಾಗಾದ್ರೆ ಒಂದು ಕ್ವಶನ್ ನಿಮಗೆ, ಹರಿಜನ ಎಂಬ ಪದವನ್ನು ಮೊದಲು ಬಾರಿಗೆ ಬಳಕೆ ಮಾಡಿದವರು ಯಾರು? ಹಾಗಾದ್ರೆ ಹರಿಜನ ಎಂಬ ಪದವನ್ನು ಮೊದಲು ಬಾರಿಗೆ ಬಳಕೆ ಮಾಡಿದವರು ನರಸಿಂಹ ಮೆಹ್ತಾ. ನೋಡಿ, ಆ ಪದವನ್ನು ಜನಪ್ರಿಯಗೊಳಿಸಿದವರು ಯಾರಂದ್ರೆ ಗಾಂಧೀಜಿಯವರು. ಹಾಗಾದ್ರೆ ಹತ್ತೊಂಬತ್ ನೂರ ಮೂವತ್ತ್ ಮೂರರಲ್ಲಿ ಯಂಗ್ ಇಂಡಿಯಾ ಅನ್ನುವಂಥ ಪತ್ರಿಕೆಯನ್ನ ಹರಿಜನ ಪತ್ರಿಕೆಯನ್ನಾಗಿ ಆ, ಪರಿವರ್ತನೆ ಮಾಡಲಾಯಿತು ಅಂತ ಹೇಳಿ ಗುರುತಿಸ್ತೀವಿ. ಭಾರತದ ಇತಿಹಾಸದಲ್ಲಿ ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಗ್ರಂಥವನ್ನು ಬರೀತಾರೆ, ಕಾಂಗ್ರೆಸ್ ಪಕ್ಷ ಮತ್ತು ಮಹಾತ್ಮ ಗಾಂಧಿ ಅಸ್ಪೃಶ್ಯರಿಗೆ ಏನು ಮಾಡಿದ್ರು ಅಂತ. ಅವರು ಬರೆದಂತ ಮೂಕನಾಯಕ, ಸಮತಾ ಜನತಾ, ಬಹಿಷ್ಕೃತ ಭಾರತ, ಎಷ್ಟು ಅದ್ಭುತವಾದ ಪತ್ರಿಕೆಗಳನ್ನು ಬರೆಯಲ್ಪಟ್ರು. ಅವರು ಹೇಳಿದ್ರು ಲಾಸ್ಟ್ ಮೂಮೆಂಟ್ ಏನಂದ್ರೆ ಅಸ್ಪೃಶ್ಯರಿಗೆ ಏನು ಮಾಡಿದ್ರು ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ. ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಒಟ್ಟಾರೆಯಾಗಿ ಪುನಃ ಒಪ್ಪಂದ ಇತಿಹಾಸದ ಪುಟದಲ್ಲಿ ಒಂದು ವಿಶಿಷ್ಟವಾಗಿರುವಂತಹ ಒಪ್ಪಂದ. ಈ ಒಪ್ಪಂದದ ಮಧ್ಯಸ್ಥಿಕೆ ವಹಿಸಿಕೊಂಡವರು ರಾಜ್ ಮತ್ತು ಮದನ್ ಮೋಹನ್ ಮಾಳವೀಯ, ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರು. ನೆಕ್ಸ್ಟ್, ಇನ್ನು ಮೂರನೇ ದುಂಡು ಮೇಜಿನ ಸಮ್ಮೇಳನ ನವೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತೆರಡು. ಈ ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಂಡವರ ಸಂಖ್ಯೆ ಎಷ್ಟಂದ್ರೆ ಮೂವತ್ಮೂರು ಜನ, ಬರೀ ತರ್ಟಿ ತ್ರೀ ಜನ ಪಾಲ್ಗೊಳ್ತಾರೆ. ಗಾಂಧಿ ಆಗಲಿ ಬಹುತೇಕ ಎಲ್ಲ ಪಕ್ಷದ ಮುಖಂಡರು ಇದನ್ನು ಮಿಸ್ ಮಾಡ್ತಾರೆ. ಕೇವಲ ಮೂವತ್ಮೂರು ಜನರು ಮಾತ್ರ ಈ ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಳ್ತಾರೆ. ಗಾಂಧಿ ಆಗಲಿ ಕಾಂಗ್ರೆಸ್ ಪಕ್ಷ ಆಗಲಿ ಈ ಒಂದು ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಂಗಿಲ್ಲ. ಹಾಗಾದ್ರೆ ಇದರ ಅಧ್ಯಕ್ಷತೆ ವಹಿಸಿಕೊಂಡವರು ಯಾರಂದ್ರೆ ಸೇಮ್ ವೆಲ್ಲಿಂಗ್ಟನ್. ಕ್ವಶನ್ ಆಗಿದೆ, ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸರ್ ಮಿರ್ಜಾ ಇಸ್ಮಾಯಿಲ್, ಮೊಹಮ್ಮದ್ ಅಲಿ ಜಿನ್ನಾ. ಅಂದ್ರೆ ಇಂಪಾರ್ಟೆಂಟ್, ಇನ್ನೂ ಸಾಕಷ್ಟು ಜನ ವ್ಯಕ್ತಿಗಳು ಪಾಲ್ಗೊಂಡಾರ, ಆದ್ರೆ ಇಂಪಾರ್ಟೆಂಟ್ ಆಗಿರುವಂತ ವ್ಯಕ್ತಿಗಳು. ಕರೆಕ್ಟಾ? ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ರು ಆಗಿರ್ಬೋದು, Tej Bahadur Sapru, M R Jayakar, N M Joshi, C N Mudaliar, ಬಹುತೇಕ ನಾಯಕರು ಇವರೆಲ್ಲ ಇಂಪಾರ್ಟೆಂಟ್ ನಾಯಕರು. ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಾಯಕರ ನಾಯಕರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, Tej Bahadur Sapru, M R Jayakar, N M Joshi, C N Mudaliar. Okay okay ಇತ್ತೀಚೆಗೆ ಎಕ್ಸಾಮ್ ಕ್ವಶನ್ ಆಗಿರುವಂತ ಪಾಯಿಂಟ್ ಇದು. ಹಾಗಾದ್ರೆ ಈ ಮೂರು ದುಂಡು ಮೇಜಿನ ಸಮ್ಮೇಳನಗಳ ರಿಪೋರ್ಟ್ ಏನಾಯ್ತು? ಮೂರು ದುಂಡು ಮೇಜಿನ ಸಮ್ಮೇಳನಗಳ ರಿಪೋರ್ಟ್ ಏನಾಯ್ತು? ಅಂದಿನ ಭಾರತ ದೇಶದ ಕಾರ್ಯದರ್ಶಿ ಯಾರು? ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅಂದಿನ ಭಾರತದ ಕಾರ್ಯದರ್ಶಿ ಯಾರಾಗಿದ್ದರಂದ್ರ ಶ್ಯಾಮ್ಯುಯೆಲ್ ಹೋರೆ ಅನ್ನುವಂಥ ವ್ಯಕ್ತಿಯಾಗಿದ್ದ. ನಾನು ನಿನ್ನೆ ಹೇಳ್ತಾ ಇದ್ದೆ. ಆ ಶ್ಯಾಮ್ಯುಯೆಲ್ ಹೋರೆ ಏನ್ ಮಾಡ್ತಾನಂದ್ರೆ ಮೂರು ದುಂಡು ಮೇಜಿನ ರಿಪೋರ್ಟ್ ಅನ್ನ ಎಲ್ಲಿ ಕೊಡಲ್ಪಟ್ರು? ಅದು ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ ಇದೆಯಲ್ಲ, ಈ ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆ ಮೂರು ದುಂಡು ಮೇಜಿನ ಸಮ್ಮೇಳನಗಳ ರಿಪೋರ್ಟ್ ಅದು.
ಅಲ್ಲಿ ದೇಶದ ನಾಯಕರು ಚರ್ಚೆ ಮಾಡಿದಂತ ಅತ್ಯಂತ ಮುಖ್ಯವಾದ ಅಂಶಗಳು, ರಾಷ್ಟ್ರಕ್ಕೆ ಯಾವುದು ಉಪಯೋಗ ಇದೆಯೋ, ದೇಶಕ್ಕೆ ಏನ್ ಬೇಕಾಗಿದೆಯೋ ಆ ಎಲ್ಲ ಅಂಶಗಳನ್ನು ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯಲ್ಲಿ ಜಾರಿಗೆ ಬರ್ತದೆ. ಅದಕ್ಕೆ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತದ ಸರ್ಕಾರ ಕಾಯ್ದೆ, ಅದು ಭಾರತದ ಸರ್ಕಾರದ ಕಾಯ್ದೆ. ಈ ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯನ್ನ ನಿಮ್ಗೆಲ್ಲ ಗೊತ್ತದು. ಇದನ್ನ ಏನು ಕರೀತಾರಂದ್ರೆ ಭಾರತ ಸಂವಿಧಾನದ ನೀಲನಕ್ಷೆ ಅಂತ ಕರಿತೀವಿ. ಭಾರತದ ಸಂವಿಧಾನದ ಸಂವಿಧಾನದ ನೀಲನಕ್ಷೆ. ಯಾಕೆ ಇದನ್ನ ಭಾರತ ಸಂವಿಧಾನದ ನೀಲನಕ್ಷೆ ಅಂತ ಕರೆಯಲ್ಪಟ್ರಂದ್ರೆ ಶೇಕಡ ಎಪ್ಪತ್ತಕ್ಕಿಂತ ಎಷ್ಟು ಅಂಶಗಳನ್ನ, ಎಪ್ಪತ್ತು ಎಪ್ಪತ್ತೊಂದರಷ್ಟು ಅಂಶಗಳನ್ನ ಇದೇ ಕಾಯ್ದೆ ಮೂಲಕ ಎರವಲು ಪಡೆಯಲಾಯಿತು. ಶೇಕಡ ಎಪ್ಪತ್ತು ಎಪ್ಪತ್ತೈದು ಅಂಶ ಇದೇ ಕಾಯ್ದೆ ಮೂಲಕ ಎರವಲು ಪಡೆದಿದ್ದರಿಂದ ಈ ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯನ್ನ ಭಾರತ ಸಂವಿಧಾನದ ನೀಲನಕ್ಷೆ ಅಂತ ಕರಿತೀವಿ. ಹಾಗಾದ್ರೆ ಜವಾಹರ್ಲಾಲ್ ನೆಹರು ಅವರು ಈ ಕಾಯ್ದೆಯನ್ನು ಏನಂತ ಕರೆದಾರಂದ್ರೆ ಗುಲಾಮಗಿರಿಯ ಮಹಾಸನ್ನದು, ಗುಲಾಮಗಿರಿಯ ಮಹಾಸನ್ನದು, ಗುಲಾಮಗಿರಿಯ ಮಹಾಸನ್ನದು ಅಂತ ಕರೆದ್ರು. ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯನ್ನ ಗುಲಾಮಗಿರಿಯ ಮಹಾಸನ್ನದು ಅಂತ ಕರೆಯಲ್ಪಟ್ರು. ಅಷ್ಟೇ ಅಲ್ಲ, ಇದಕ್ಕೆ ಬಲಿಷ್ಠ ಎಂಜನ್ ಇದೆ, ಆದ್ರ ಬ್ರೇಕ್ ಇಲ್ಲ ಅಂತ. ಯಾವ ಕಾಯ್ದೆಯನ್ನ ಬಲಿಷ್ಠ ಎಂಜನ್ ಇದೆ ಬ್ರೇಕ್ ಇಲ್ಲ ಅಂತ ಕರೆಯಲ್ಪಟ್ರು ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯನ್ನ ಬಲಿಷ್ಠ ಎಂಜನ್ ಇದೆ ಆದ್ರ ಬ್ರೇಕ್ ಇಲ್ಲ ಅಂತ ಹೇಳಿದವರು ಜವಾಹರ್ಲಾಲ್ ನೆಹರು. ಹಾಗಾದ್ರೆ ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯಲ್ಲಿ ಏನು ಬರೆಯಲ್ಪಟ್ಟಿತ್ತು? ಇವತ್ತು ನಮ್ಮ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಕೊಡಿತ್ತು, ಪ್ರಾಂತೀಯ ಚುನಾವಣೆಗೆ ಅವಕಾಶ ಕೊಡಿತ್ತು. ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆ ಬಹಳ ಇಂಪಾರ್ಟೆಂಟ್. ಈ ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸಂವಿಧಾನದಲ್ಲಿ ನೋಡೋಣ ಅದನ್ನು. ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಪ್ರಾಂತೀಯ ಚುನಾವಣೆಗಳು ಜರುಗ್ತವೆ. ಎಷ್ಟು ಕ್ಷೇತ್ರಗಳಲ್ಲಿ? ಹನ್ನೊಂದು ಕ್ಷೇತ್ರಗಳಲ್ಲಿ. ಹನ್ನೊಂದು ಕ್ಷೇತ್ರಗಳಲ್ಲಿ ಪ್ರಾಂತೀಯ ಚುನಾವಣೆಗಳು. ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಹನ್ನೊಂದು ಪ್ರಾಂತ್ಯಗಳ ಪೈಕಿ ಏಳು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ವಿನ್ ಆಗ್ತದೆ. ಏಳು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಸಾಧಿಸ್ತದೆ. ಎಲ್ಲೆಲ್ಲಿ? ಬಾಂಬೆ ಆಗಿರಬಹುದು, ಸಂಯುಕ್ತ ಪ್ರಾಂತ್ಯ, ಮದ್ರಾಸ್, ಒಡಿಸ್ಸಾ, ಬಿಹಾರದ ಕೇಂದ್ರ ಪ್ರಾಂತ್ಯ, ವಾಯುವ್ಯ ಪ್ರಾಂತ್ಯ ಮತ್ತು ಅಸ್ಸಾಂಗಳ ಸರ್ಕಾರ ಏನಾಗ್ತದಂದ್ರೆ ಬಹುತೇಕ ಏಳು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ವಿನ್ ಆದ್ರೆ ಎರಡು ಪ್ರಾಂತ್ಯಗಳಲ್ಲಿ ಮುಸ್ಲಿಂ ಲೀಗ್ ವಿನ್ ಆಗ್ತದೆ. ಒಂದು ಪಂಜಾಬ್ ಮತ್ತು ಬಂಗಾಳ್, ಪಂಜಾಬ್ ಮತ್ತು ಬಂಗಾಳ್. ನೋಡಿ, ಏಳು ಕ್ಷೇತ್ರಗಳಲ್ಲಿ ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ, ಎರಡು ಪ್ರಾಂತ್ಯಗಳಲ್ಲಿ ಮುಸ್ಲಿಂ ಲೀಗ್, ಇನ್ನೆರಡು ಪ್ರಾಂತ್ಯಗಳಲ್ಲಿ ಬ್ರಿಟಿಷ್ ಬೆಂಬಲಿತ ಸರ್ಕಾರ. ಎಲ್ಲಿ ಆ ಎರಡು ಕ್ಷೇತ್ರಗಳು ಯಾವಂದ್ರೆ ಅಸ್ಸಾಂ ರಾಜ್ಯದ ಅಸ್ಸಾಂ ರಾಜ್ಯದ ಒಂದು ವಿಶೇಷವಾದ ಪ್ರಾಂತ್ಯ ಸಿಲ್ಲಾಟ್, ಅಸ್ಸಾಂ ರಾಜ್ಯದ ಸಿಲ್ಲಾಟ್. ಇನ್ನೊಂದು ಗುಜರಾತದ ಸಿಂಧ್ ಪ್ರದೇಶ, ಗುಜರಾತದ ಸಿಂಧ್ ಪ್ರದೇಶ. ಈ ಎರಡು ಪ್ರದೇಶಗಳಲ್ಲಿ ಬ್ರಿಟಿಷ್ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾದರು. ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯ ಪ್ರಕಾರ ಅಸ್ಸಾಮದ ಸಿಲ್ಲಾಟ್, ಗುಜರಾತ್ ಸಿಂಧ್ ಪ್ರದೇಶಗಳಲ್ಲಿ ಬ್ರಿಟಿಷ್ ಬೆಂಬಲಿತ, ಅಂದ್ರೆ ಆಗಿನ ಭಾರತೀಯರು ಕೂಡ ಬ್ರಿಟಿಷರನ್ನು ಬೆಂಬಲಿಸ್ತಾ ಇದ್ರು ಅಂತದ ಮೀನಿಂಗ್. ಈ ಮುಂದೆ ಏಳು ಪ್ಲಸ್ ಎರಡು ಅಂದ್ರೆ ಕಾಂಗ್ರೆಸ್ ಪಕ್ಷ ಮತ್ತು ಮುಸ್ಲಿಂ ಲೀಗ್ಗಳು ಕುಡ್ಕೊಂಡು ಏನ್ ಮಾಡ್ತವೆ, ಸರ್ಕಾರ ರಚನೆ ಮಾಡ್ತವೆ. ಆದ್ರೆ ಈ ಏಳು ಏಳು ಪ್ಲಸ್ ಎರಡು ಒಂಬತ್ತು ಏನು ಮಾಡಿದವು ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ರಾಜೀನಾಮೆ ಕೊಡ್ತವೆ. ತಮ್ಮ ತಮ್ಮ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ಬಿಟ್ಟು. ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೇವೆ. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಬೇಡ, ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ, ಇದು ಬೇಡ. ನೋಡಿ, ದ್ವಿತೀಯ ಮಹಾಯುದ್ಧ ನಡೀತದ್ದು, ಎರಡನೇ ಜಾಗತಿಕ ಮಹಾಯುದ್ಧ. ಆ ಎರಡನೇ ಜಾಗತಿಕ ಮಹಾಯುದ್ಧ ನಡೆದದ್ದು ಯಾವಾಗಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಹತ್ತೊಂಬತ್ ನೂರ ಮೂವತ್ತೊಂಬತ್ತು ಸೆಪ್ಟೆಂಬರ್ ಒಂದರಂದು ಹಿಟ್ಲರ್ ಏನ್ ಮಾಡ್ತಾನಂದ್ರೆ ಪೋಲೆಂಡದ ಮೇಲೆ ದಾಳಿ ಮಾಡ್ತಾನೆ. ಹತ್ತೊಂಬತ್ ನೂರ ಮೂವತ್ತೊಂಬತ್ತು ಸೆಪ್ಟೆಂಬರ್ ಒಂದರಂದು ಹಿಟ್ಲರ್ ಪೋಲೆಂಡದ ಮೇಲೆ ದಾಳಿ ಮಾಡುವುದರ ಮೂಲಕ ಸೆಕೆಂಡ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗ್ತದ, ಎರಡನೇ ಜಾಗತಿಕ ಮಹಾಯುದ್ಧ. ಆ ಎರಡನೇ ಜಾಗತಿಕ ಮಹಾಯುದ್ಧದ ನಾಯಕತ್ವ ವಹಿಸಿಕೊಂಡಿದ್ದೆ ಇಂಗ್ಲೆಂಡ್. ಇಂಗ್ಲೆಂಡ ಆಟೋಮೆಟಿಕ್ ಹಿಟ್ಲರ್ ದಾಳಿ ಮಾಡಿದ್ದರಿಂದ ಅವು ಏನ್ ಮಾಡ್ಬೇಕು ಅಂತ ಭಯ ಪಟ್ಬಿಡ್ತು. ಅವಾಗ ತಾನು ಎಲ್ಲೆಲ್ಲಿ ಆಳ್ವಿಕೆಯನ್ನು ಮಾಡ್ತದಲ್ಲ, ಆ ಆಳ್ವಿಕೆ ಮಾಡುವ ರಾಷ್ಟ್ರಗಳಿಂದ ಸೈನ್ಯವನ್ನ, ಶಸ್ತ್ರಾಸ್ತ್ರವನ್ನ, ಹಣಕಾಸಿನ ಬೆಂಬಲವನ್ನು ಪಡ್ಕೋತದ. ಹಣಕಾಸ, ಶಸ್ತ್ರಾಸ್ತ್ರ, ಸೈನ್ಯ ಅವೆಲ್ಲವೂ ಬೆಂಬಲವನ್ನು ಪಡ್ಕೊಂಡು, ಆದ್ರ ವಿಶೇಷ ಏನಂತಂದ್ರೆ ಆಯ್ಕೆಯಾಗಿರುವಂತ ವ್ಯಕ್ತಿಗಳ ಮಾತೇ ಕೇಳಂಗಿಲ್ಲ ಅದು. ಆ ಏಳು ಜನ ಕಾಂಗ್ರೆಸ್, ಎರಡು ಮುಸ್ಲಿಂ ಲೀಗ್ ಇತ್ತಲ್ಲ, ಅವ್ರ ಮಾತೇ ಕೇಳಿಲ್ಲ. ಹೇಳದೆ ಕೇಳದೆ ಭಾರತೀಯ ಸೈನ್ಯವನ್ನು ಬಳಸಿಕೊಂಡಿದ್ದರಿಂದ, ಭಾರತದ ಹಣವನ್ನು ಬಳಸಿಕೊಂಡಿದ್ದರಿಂದ ನಾವು ಇದ್ದರೇನು ಅಂತ ಹೇಳಿ ಇವರು ರಾಜೀನಾಮೆ ಕೊಟ್ಬಿಟ್ರು. ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಸಲ್ಲಿಸಲಾಯಿತು. ಇದರ ಮುಂದುವರೆದ ಭಾಗವನ್ನ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಕೊಡುಗೆ, ಈ ಆಗಸ್ಟ್ ಕೊಡುಗೆ ಬಗ್ಗೆ ನಾಳೆ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ.